ಉಪ್ಪು ಕಮ್ಮಿ, ಸಕ್ಕರೆ ಕಮ್ಮಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine.
Hello friends, welcome back to the channel Krupa Malnad. ನಾನು ಕೃಪಾ.
We wanna chase the night, wanna dance to the light, pull the stars from the sky, just two hearts running wild.
ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಎಲ್ಲಿಗೋ ಹೋಗ್ತಾ ಇದ್ದೀನಿ. ಗಂಟು ಮೂಟೆ ಎಲ್ಲ ಕಟ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತೇಳಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ.
Never sleep, never stop.
ಟೈಮ್ ನೋಡ್ಬೋದು, 6:45 ಆಗಿದೆ.
As we shout from the top, we're gonna be two hearts running wild.
Hello, good morning, welcome back to the channel ಅಂತ ಹೇಳಿದ್ದೀನಿ ಅನ್ಸುತ್ತೆ. ಇವತ್ತು ಇಬ್ಬನಿ ಇದೆ ಅಲ್ಲ ರೀ, ತುಂಬಾ ದಿನ ಇರುತ್ತೆ ಇಬ್ಬನಿ.
ಬನ್ನಿ. ಇಲ್ಲ.
ಇವತ್ತು ತುಂಬಾ ಇದೆ ಇಬ್ಬನಿ. ಬಿಳಿ ಇಬ್ಬನಿ ಇದೆ. ಕರಿ ಇಬ್ಬನಿ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂದ್ರೆ ಮಾವಿನ ತೆನೆ ಎಲ್ಲ ಚೆನ್ನಾಗ್ ಬಂದಿದೆ ಈ ಸಲ, ಹಂಗಾಗಿ ಅದೆಲ್ಲ ಉದುರೋಗ್ಬಿಡುತ್ತೆ. ಇನ್ನು ಇಬ್ಬನಿ ಬೀಳೋ ಟೈಮೇನಾ ಅಂತ. ಇವತ್ತು ಚಳಿನೂ ಇದೆ ತುಂಬಾ. ಇವತ್ತು ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಹೊರಟಿದಾರಪ್ಪ ಅಂತ ಹೇಳಿದ್ರೆ, ಟೀ ಕುಡ್ದವಳು ಹಾಗೆ ನಾವು ಸಾಗರ ಹೊರಟಿದ್ದೀವಿ. ಸಾಲ ನಮ್ಮನೆಯವರಿಗೆ ಸಾಗರದಲ್ಲಿ ಕೆಲಸ ಇದೆ, ಅವರು ಸಾಗರದಲ್ಲಿ ಕೆಲಸ ಮುಗಿಸ್ಕೊಂತಾರೆ, ನಾನು ಸೀದಾ ಹಂಗೆ ಊರಿಗೆ ಹೋಗ್ತೀನಿ. ಅವರು ಕೆಲಸ ಮುಗಿಸ್ಕೊಂಡು ಸಂಜೆ ಆಗುತ್ತೆ ಬರೋದು. ಆಮೇಲೆ ವಾಪಸ್ ನಾವಿಬ್ರು ಒಟ್ಟಿಗೆ ಬರ್ತೀವಿ. ಸಂಜೆ ಆಗುತ್ತೆ, ಮಧ್ಯಾಹ್ನ ಆಗುತ್ತೆ ಗೊತ್ತಿಲ್ಲ. ಅವರು ಊಟಕ್ಕೆ ಬರ್ತೀರಾ? ಆಮೇಲೆ ಫೋನ್ ಮಾಡಿ ಹೇಳ್ತೀರಲ್ವಾ?
ಫೋನ್ ಮಾಡಿ.
ಅಮ್ಮಂಗ ನೆನ್ನೆ ನಾವು ನಿನ್ನೆ ಹೋಗೋದಾಗಿತ್ತು. ಅಮ್ಮ ಇವ್ರು ಹೋಗ್ತಾರೆ ಅಂದಿದ್ಕೆ ನೀನು ಬಾ ಬಾ ಅಂತ ಅಂದ್ರು. ಆಮೇಲೆ ಅವ್ರ ಹಂಗ್ ಕರೆದ್ಮೇಲೆ ನನಗೂ ಅಷ್ಟೇ, ಇವ್ರು ಬೆಳಗ್ಗೆ ಹೋದ್ರೆ ಸಂಜೆ ಬಂದ್ರೆ ನಂಗೂ ಬೇಜಾರಾಗುತ್ತೆ, ಮನೇಲಿ ಇರಕ್ಕೆ ಬೇಡ ತರ ಅನ್ಸುತ್ತೆ. ಹಂಗಾಗಿ ನಾನು ಅವ್ರ ಜೊತೆಗೆ ಹೊರಟೆ. ಅವರು ಸಾಗರದಲ್ಲಿ ಅವ್ರ ಕೆಲಸ ಮುಗಿಸ್ಕೊಂತಾರೆ, ನಾನ್ ಸೀದಾ ಬಸ್ ಹತ್ತಿ ಊರಿಗೆ ಹೋಗ್ತೀನಿ. ಚಿಕ್ಕಪ್ಪನ ಮಗಗ್ ಫೋನ್ ಮಾಡಿಲ್ಲ. ನಾವು ಹೋಗೋದೇನ್ ಗೊತ್ತಾ, ಒಂದೊಂದ್ಸಲ ಕಾಯಂ ಇರಲ್ಲ. ನಾವು ಹೊರಟ್ವಿ ಅಂದ್ಮೇಲೆ ನಾವು ಹೊರಟ್ವಿ ಅಂತ, ಇಲ್ಲ ಅಂದ್ರೆ ನಮ್ದು ಕಾಯಂ ಇರೋದಿಲ್ಲ. ನಾನು ಸ್ವಲ್ಪ ದಿನ ಬಿಟ್ಟು ಮತ್ತೆ ಊರಿಗೆ ಹೋಗ್ತೀನಿ. ನಾನು ಇದೇ ಟೈಮಲ್ಲಿ ಊರಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ.
ಮತ್ತೇನೇನೋ ಆಯ್ತು, ಬೇಡ ಇನ್ನೊಂದು ವಾರ ಬಿಟ್ಟು ಹೋಗು ಅಂತ ಅಂದ್ರು ಅವರೂ. ಅದಕ್ಕೆ ಒಂದು ವಾರ ಎಕ್ಸ್ಟೆಂಡ್ ಮಾಡ್ಕೊಂಡೆ. ನಾನು ಡೆಲ್ಲಿಯಿಂದ ಬಂದ ತಕ್ಷಣನೇ ಊರಿಗೆ ಹೋಗ್ಬೇಕು ಅನ್ಕೊಂಡಳು, ಹುಷಾರಿಲ್ಲ ಆಗಿತ್ತಲ್ಲ ಅವಾಗ. ಚಿನ್ನಿ ಇದ್ಲಲ್ಲ, ಚಿನ್ನಿ ಇಲ್ಲ ಅಂದ್ರೆ ನಾನು ನಿಜ ಬಿಟ್ಕೊಟ್ಟೆಲ್ಲ ಓಡೋಗ್ಬಿಡ್ತಿದ್ದೆ ಊರಿಗೆ. ಚಿನ್ನಿ ಇದ್ದಿದ್ದಕ್ಕೆ ಪಾಪ ನನ್ನ ಸೇವೆ ಮಾಡಿದ್ಲು. ತುಂಬಾ ಹುಷಾರಿಲ್ದಂಗ ಆಗ್ಬಿಡ್ತಂಗೆ ಹೇಳ್ರಿ, ತುಂಬಾ ಅಂದ್ರೆ ತುಂಬಾ. ನಂಗೆ ಅಲ್ಲಿ ಊಟ ತಿಂಡಿದ್ದು ಪ್ರಾಬ್ಲಮ್ ಆಗಿತ್ತಲ್ವಾ, ಅದು ನಾನು ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೆ, ನಮ್ಮ ಅಜ್ಜಿ ನಂಗೆ ಯಾವಾಗ್ಲೂ ರಂಚು ಅಂತ ತೆಗಿಯೋರು. ನಾನು ಅವಾಗ ಚೆನ್ನಾಗಿ ಊಟ ತಿಂಡಿ ಮಾಡ್ತಿದ್ದೆ, ನನಗೆ ನನ್ನ ಚಿಕ್ಕಪ್ಪಂಗೆ ತೆಗಿಯೋರು. ನಂಗೆ ಊಟ ಸೇರದೆ ಹೋಗಿದ್ದಕ್ಕೆ ಇವ್ರಿಗೆ ಒಂದ್ 2-3 ಸಲ ಅಂದೆ, ರೀ ನಂಗೆ ರಂಚಾರು ತೆಗೀರಿ ತೆಗೀರಿ ಅಂತೇಳಿ. ನಮ್ಮ ಅಜ್ಜಿ ಇದ್ದಿದ್ರೆ ನಿಮ್ಗೆ ಅದೆಲ್ಲ ವಿಡಿಯೋಗಳನ್ನ ತೋರಿಸ್ತಿದ್ದೆ. ಊಟ ತಟ್ಟೆಯಲ್ಲಿ ಕೆಂಡ ಅದೇನೇನೋ ಹಾಕಿ ತೆಗಿಯೋರು. ನಾನು ಇವ್ರಿಗೆ 2-3 ಸಲ ಅಂದೆ, ಇವ್ರು ನಂಗೇನೋ ತೆಗಿಲಿಲ್ಲ. ನಮ್ಮಲ್ಲಿ ಒಲೆ ಇಲ್ಲಲ್ಲ, ಕೆಂಡ ಬೇಕಲ್ಲ ಅದಕ್ಕೆ. ಹಂಗೆ ಹುಷಾರಾಯ್ತು. ಅಬ್ಬಾ, ನಿಜ ಡೆಲ್ಲಿ ಸವಾಸ ಸಾಕಾಗಿ ಹೋಯ್ತು ನನಗೆ. ಅಲ್ಲ ರೀ, ನಾನೇನನ್ನೋದು, ನಾನಂತೂ ಇನ್ನೆಲ್ಲೂ ಬರಲ್ಲಪ್ಪ ಅನ್ನೋದು, ಏನಾಗಲ್ಲ ಬಾ ಅಂತಾರೆ. ನಾನು ಹೇಳೋದು ನಮ್ಮನೆಯವ್ರಿಗೆ, ತೆಳ್ಳಗಾಗಬೇಕು ತೆಳ್ಳಬೇಕು ಅಂತಿದ್ನಲ್ಲ, ಯಾವ್ದಾದ್ರು ಮದ್ವೆಕ್ಕಿಂತ ಒಂದ್ ತಿಂಗಳು ಅಲ್ಲ 15 ದಿನದ ಮುಂಚೆ ಹಿಂಗ್ ಹೋಗ್ ಬರೋಣ ರೀ, ಆವಾಗ ನಾನು ತೆಳ್ಳಗಾಗಿರ್ತೀನಿ ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ. ಅದು ಹುಷಾರಿಲ್ದೆ ಹಂಗಾಗುತ್ತೆ. ಅದಾದ್ಮೇಲೆ ಊಟ ತಿಂಡಿ ಚೆನ್ನಾಗಿ ಸೇರುತ್ತಲ್ಲ, ಚೆನ್ನಾಗಿ ದಪ್ಪ ಆಗ್ಬಿಡ್ತೀವಿ. ಇವತ್ತು ನಿಮ್ಗೆ ಊರಿನ ವ್ಲಾಗ್ ಸಿಗುತ್ತೆ. ಈ ವಿಡಿಯೋನ ಸ್ವಲ್ಪ ಬೇಗ ಅಪ್ಲೋಡ್ ಮಾಡ್ತೀನಿ. ನಾನು ಡೆಲ್ಲಿ ವಿಡಿಯೋಗಳು ಚೆನ್ನಾಗಿ ಇದಾಗುತ್ತೆ ಅನ್ಕೊಂಡಿದ್ದೆ ಅಲ್ಲ ರೀ, ವ್ಯೂಸೇ ಚೆನ್ನಾಗಿ ಬರ್ಬಾರ್ದ, ನಂಗೆ ಬೇಜಾರಾಗ್ಬಿಟ್ಟಿತ್ತು ಗೊತ್ತಾ. ಅಂದ್ರೆ ನಾನು ತಿಳಿದಷ್ಟು ಅಲ್ವಾ ಚೆನ್ನಾಗಿ ಬರ್ಲಿಲ್ಲ. ಆಮೇಲೆ ಅನ್ಕೊಂಡೆ ಜನ ಹೆಂಗೆ ಏನನ್ನ ಇಷ್ಟಪಡ್ತಾರಪ್ಪ ಅಂತಾನು ಅನ್ಕೊಂಡೆ. ಇರ್ಲಿ, ಪರವಾಗಿಲ್ಲ.
ನಾವು ಏನೋ ಅಂದ್ಕೊಂಡು ವೀಡಿಯೋಗಳನ್ನ ಮಾಡಿರ್ತೀವಿ, ಆದರೆ ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು ಅನ್ನೋ ಥರ ಆಗುತ್ತೆ. ನನಗೂ ಹಾಗೆ ಅನ್ನಿಸ್ತು. ಆದರೆ ತುಂಬ ಜನ ನಾನು ಹೋಗಿರೋದನ್ನೆಲ್ಲ ಅಪ್ರಿಷಿಯೇಟ್ ಮಾಡಿದ್ರು. ಆಮೇಲೆ ನಾನು ನೆಗೆಟಿವ್ ಕಮೆಂಟ್ ಬಗ್ಗೆ ಹೇಳಿದಾಗ ಕೂಡ ಎಷ್ಟು ಒಳ್ಳೊಳ್ಳೆ ಕಮೆಂಟ್ಗಳು ಬಂತು. ನನಗೆ ತುಂಬ ಅಂದರೆ ತುಂಬಾ ಖುಷಿಯಾಯಿತು ಅದೆಲ್ಲ ಕೇಳಿ. ತುಂಬ ನೆಗೆಟಿವ್ ಕಮೆಂಟ್ಗಳು ಬಂದಿತ್ತು. ನಾನು ಇನ್ನೊಂದು ದಿನ ಯಾವತ್ತಾದರೂ ಹೇಳ್ತೀನಿ, ಇವತ್ತು ಖುಷಿಯಾಗಿರೋ ವ್ಲಾಗ್ನ ಅಪ್ಲೋಡ್ ಮಾಡಬೇಕಲ್ವ, ಹಾಗಾಗಿ ನೆಗೆಟಿವ್ ಬಗ್ಗೆ ಇವತ್ತು ಮಾತಾಡೋದಿಲ್ಲ, ಇನ್ನೊಂದು ದಿನ ಯಾವತ್ತಾದರೂ ಮಾತಾಡ್ತೀನಿ. ಹಾಗೆ ಬಂದಿದ್ವಲ್ಲ, ತಿಂಡಿ ತಿನ್ನೋಣ ಅಂತ ಹೊರಟಿದ್ದೀವಿ. ಎಲ್ಲಿ ಒಂದು ಮೈಸೂರು ಕೆಫೆಗೆ ಹೋಗ್ತೀವಿ. ನಾವು ಯಾವಾಗಲೂ ಯೂಶ್ವಲಿ ಬೇಗ ಬಂದರೆ ಇಲ್ಲಿ ತಿಂಡಿ ತಿಂದು ಹೋಗ್ತೀವಿ. ನಾನು ಒಂದು ಡಿಪ್ ಇಡ್ಲಿ ತೊಗೊಂಡೆ, ನಮ್ಮ ಮನೆಯವರೊಂದು ಸಿಂಗಲ್ ವಡ ತೊಗೊಂಡ್ರು. ತೊಗೋ ಇಡ್ಲಿ ವಡ ಅಂದರು, ನನಗೆ ಸಿಂಗಲ್ ಡಿಪ್ ಇಡ್ಲಿ ಸಾಕು ಅಂತ ತೊಗೊಂಡೆ. ಇಲ್ಲಿ ಸಾಂಬಾರು ಏನು ಗೊತ್ತಾ, ತುಂಬ ಸ್ವೀಟ್ ಇರುತ್ತೆ. ಮುಂಚೆ ಎಲ್ಲ ಯಾಕೋ ಇಷ್ಟ ಆಗ್ತಾಯಿತ್ತು, ಇವಾಗ ಯಾಕೋ ಗೊತ್ತಿಲ್ಲ ಅಷ್ಟು ಇಷ್ಟ ಆಗ್ತಿಲ್ಲ. ಆದರೆ ನಾನು ಗೋವಾ ಹೋಗಿದ್ದೆ ಅಲ್ಲ, ಅಲ್ಲಿ ಡಿಪ್ ಇಡ್ಲಿ ಎಂಥ ಸಖತ್ತಾಗಿರ್ತಿತ್ತು ಗೊತ್ತಾ, ಸ್ವೀಟ್ ಇರ್ತಿರ್ಲಿಲ್ಲ. ಸ್ವಲ್ಪ ನಾವು ಮನೇಲಿ ಮಾಡ್ತೀವಲ್ವ ಆ ಥರ ಇರ್ತಿತ್ತು. ಚಿನ್ನಿಕಾಯಿ ಇದು ಅಲ್ಲಿದು ಅದು ಸಾಂಬಾರು ಮಾಡ್ತಾಯಿದ್ರು. ಹಾಗೆ ನಮ್ಮ ಮನೆಯವರು ಸೆಟ್ ದೋಸೆ ತೊಗೊಂಡ್ರು, ಅದರಲ್ಲಿ 3 ದೋಸೆ ಬಂದಿತ್ತು. ಹಾಗಾಗಿ ನನಗೊಂದು ದೋಸೆ ಹಾಕಿದ್ದಾರೆ. ನಾನು ತಿನ್ನಬಾರ್ದು ಅಂತಲೇ ಒಂದು ಇಡ್ಲಿ ತೊಗೊಂಡಿದ್ದೆ, ಮತ್ತು ಅದನ್ನೊಂದು ತಿನ್ನು ಅಂದರು. ಆಮೇಲೆ ನಾನು ಅದು ಒಂದು ದೋಸೆನ ತಿಂದೆ.
ಆಮೇಲೆ ಸ್ಟ್ರಾಂಗ್ ಆಗಿರೋ ಒಂದು ಕಾಫಿ ತೊಗೊಂಡ್ವಿ ಇಬ್ಬರೂ. ಇಲ್ಲಿ ಕಾಫಿ ಚೆನ್ನಾಗಿರುತ್ತೆ, ಆದರೆ ಇವತ್ತು ಯಾಕೋ ನಂಗೆ ಅಷ್ಟು ಕಾಫಿ ಇಷ್ಟ ಆಗಲಿಲ್ಲ, ಸ್ವಲ್ಪ ನೀರು ನೀರು ಥರ ಅನ್ನಿಸ್ತಾ ಇತ್ತು. ಹಾಗೆಯೇ ತಿಂದು ನಾನು ಚಿಕ್ಕಪ್ಪನ ಮಗ ಬರ್ತಾನೆ ಕರ್ಕೊಂಡು ಹೋಗೋದಕ್ಕೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅವನದೇನೋ ಬೈಕು ಹಾಳಾಗಿತ್ತಂತೆ, ಹಾಗಾಗಿ ಅವನು ಇಲ್ಲ ಅಕ್ಕ ನಾನು ರಿಪೇರಿಗೆ ಹೋಗ್ತಾ ಇದ್ದೀನಿ ಅಂದ. ಆಮೇಲೆ ನಮ್ಮನೆಯವ್ರು ಬಿಡು ನಾನೇ ಬಿಡ್ತೀನಿ ಅಂತ ಹೇಳಿದ್ರು. ಹಾಗೆ ನಮ್ಮೂರ ರೋಡನ್ನ ಕೂಡ ನೋಡಿ ಸರಿ ಮಾಡಿದೆ. ಇದು ನಮ್ಮೂರಲ್ಲ, ನಮ್ಮೂರ್ಕಿಂತ ಮುಂಚೆ ಬರುತ್ತೆ ರಾಮನಕೊಪ್ಪ ಅಂತ ಹೇಳಿ. ಈ ರೋಡ್ ತುಂಬ ಹಾಳಾಗಿತ್ತು.
ಬಸ್ಸಿಗೆ ಹೋಗ್ತೀನಿ ಅಂದಿದ್ದಲ್ಲ, ತಮ್ಮನ್ ಬೈಕ್ ಏನೋ ಸರಿ ಇಲ್ಲ ಅಂತ ಅವನು ಸರ್ವಿಸಿಗೆ ಹೊರಟಿದ್ದಾನೆ. ಹಂಗಾಗಿ ಅವನು 8:30 ಸರ್ವಿಸಿಗೆ ಹೋಗ್ಬೇಕಂತೆ, ಬೇಗ ಬರೋದಕ್ಕೆ ಹೇಳಿದಾರಂತೆ. ಅದಕ್ಕೇನೆ ಮತ್ತೆ ಬೇಡ ಬಿಡು ನಾನೇ ಬಿಡ್ತೀನ ಅಂತ ಹೇಳಿದ್ರು ಇವರು. ನಾನು ಇವ್ರಿಗೆ ಬಿಡ್ರಿ ಅಂದೆ, ಮತ್ತೆ ಯಾರು ಯಾರಿಗೆ ಏನೇನು ಹೇಳೋದು ಅಂತ ಹೇಳಿ ಅದಕ್ಕೆ ಬೇಡ ನೀವೇ ಬಿಡ್ರಿ ಅಂದೆ. ಅದಕ್ಕೆ ಹ್ಞೂ ಅಂತೇಳಿ ಅವರೇ ಬಿಟ್ಟು ಹೋಗ್ತೀನಿ ಅಂತ ಬಂದರು. ರೋಡು ತುಂಬ ದೊಡ್ಡ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಟಾರು ಒಂದು ಹಾಕ್ಬಿಟ್ರೆ ಅಲ್ಲ ನಮಗೆ ಮಸ್ತ್ ಆಗುತ್ತೆ. ಈ ರೋಡಲ್ಲಿ ಯಾರೂ ಓಡಾಡಲ್ಲ. ನಮ್ಮನೆಯವ್ರಿಗೆ ಮಾತ್ರ ಈ ರೋಡ್ ಮೇಲೆ ಭಾಳ ಲವ್ ಆಗ್ಬಿಟ್ಟಿದೆ. ನಾವ್ ಯಾವಾಗ್ಲೂ ಇದೇ ರೋಡಲ್ಲೇ ಬರೋದು, ಎಲ್ಲರೂ ಹಿಂಗ್ ಬರಲ್ಲ. ಅಯ್ಯೋ ಇದು ಎಂತದ್ರೂ ಈ ತರ ಗುಂಡಿ ಆಗೈತಲ್ಲ.
ನಾನು ಕೂಡ ಊರಿಗೆ ಬರದೆ ಸುಮಾರು ದಿನ ಆಗಿತ್ತು. ಚಿನ್ನಿ ಬಂದಾಗೆ ನನಗೂ ಹೋಗಬೇಕು ಹೋಗಬೇಕು ಅಂತ ಅನಿಸಿತ್ತು. ಏನೋ ನಮ್ಮೂರಿಗೆ ಬಂದ ತಕ್ಷಣ ನಮ್ಮೂರ ಆ ನೆಲದ ವಾಸನೆ ಕುಡಿದ ತಕ್ಷಣವೇ ಅದೊಂದೇನೋ ಒಂದು ಖುಷಿ ಆಗುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಹಂಗೋ ಏನೋ ಗೊತ್ತಿಲ್ಲ, ನನಗಂತೂ ಸ್ವಲ್ಪ ನಂಗೆ ಊರು <laughs> ಅಂದ್ರೇ ಜಾಸ್ತಿ. ಎಲ್ಲರಿಗೂ ಇರುತ್ತಲ್ವ ನಮ್ಮೂರು ಅನ್ನೋ ಅಭಿಮಾನ. ಹಾಗೇನೆ ನನಗಿಂತನೂ ನನ್ನ ಸಬ್ಸ್ಕ್ರೈಬರ್ಗಳಿಗೆ ನಮ್ಮ ಊರು ಇಷ್ಟ ಆಗುತ್ತೆ. ನನ್ನ ಊರಿನ ವೀಡಿಯೋಗಳನ್ನ ತುಂಬ ಇಷ್ಟಪಟ್ಟು ನೋಡ್ತೀರಾ, ಹಾಗಾಗಿನೇ ನಾನು ಕೂಡ ಅಲ್ಲಿಗೆ ಹೋದಾಗ ವೀಡಿಯೋ ಮಾಡೋದನ್ನು ನಾನು ತಪ್ಪಿಸೋದೇ ಇಲ್ಲ. ಇದು ನಮ್ಮೂರು ಮೂಡ್ಗೋಡು ಅಂತ ಹೇಳಿ ತುಂಬ ಜನರಿಗೆ ಗೊತ್ತಿರುತ್ತೆ. ಕೆಲವೊಂದು ಸಲ ಹೇಳಬಾರ್ದು ಅನಿಸುತ್ತೆ, ಆದರೆ ಇವತ್ತು ಯಾಕೋ ಬಾಯಿಗೆ ಬಂದುಬಿಡ್ತು, ಹೇಳಿಬಿಟ್ಟೆ. ಹಾಗೆ ಈಗ ನಮ್ಮೂರಿಗೆ ಬಂದಿದ್ದೀವಿ. ನಾನು ಇಷ್ಟು ಬೇಗ ಬರ್ತೀನಿ ಅಂತ ಅಮ್ಮಂಗೆ ಕನಸಲ್ಲೂ ಗೊತ್ತಿರಲಿಲ್ಲ ಅನಿಸುತ್ತೆ. ಯಾಕಂದರೆ ನಾನು ಬಸ್ಸಿಗೆ ಬಂದಿದ್ದರೆ ಇನ್ನೂ ಲೇಟಾಗಿ ಬರ್ತಿದ್ದೆ. ಆದರೆ ಅಮ್ಮಂದು ಸುಮಾರೆಲ್ಲ ಕೆಲಸ ಆಗಿತ್ತು, ತಿಂಡಿ ಕೂಡ ಮಾಡ್ತಾಯಿದ್ರು. ಏನು ತಿಂಡಿ ಮಾಡಿದರು ಏನು ಎತ್ತ ಅನ್ನೋದನ್ನು ಕೂಡ ಹೇಳ್ತೀನಿ. ಅಂತೂ ಇಂತೂ ಮನೆಗೆ ಬಂದೆ.
Uniform change. ಓಹೋ ಸೋಮ ಎಲ್ಲಿಗೆ ಹೋಗಿತ್ತಿದೆ ಸೋನ? ಹಾ ಎಲ್ಲಿಗೆ ಹೋಗಿತ್ತ? ಇಷ್ಟೋ ತನಕ ಇರಲಿಲ್ಲ, ಈಗ ಬಂದಿದ್ದಾನೆ. ಒಳ್ಳೆ ಕಣ್ಣಿಗೆ ಹೆಂಗಂದ್ರೆ ಕಾಡಿಗೆ ಹಚ್ಚಿದಾರೆ ಅನ್ನೋ ಥರ ಆಗಿದೆ. ನಮ್ಮನೇಲಿ ನನ್ನ ಚಿಕ್ಕಪ್ಪನ ಮಗ ಒಂದು ಬೆಕ್ಕು ತಂದು ಕೊಟ್ಟಿದ್ದ, ಸಾಕು ಸುಮ್ಮನಿರು, ಅದು ನನಗೆ ಒಯ್ಯಿ ಅಂತ ತಂದು ಕೊಟ್ಟಿದ್ದ. ಅದನ್ನ ಇವನು ಏನು ಮಾಡಿದಾನಂತ ಗೊತ್ತಾ, ಅಲ್ಲಿ TV stand ಮೇಲೆ ಇರೋದನ್ನ ಬೆಕ್ಕನ್ನ ಕಚ್ಚಿ ಸಾಯಿಸಿದಾನಂತೆ. ಅವ್ನು ಮತ್ತೆ ಬೇಕಂದ ಮೇಡಮ್ ಅರಯ್ಯ ಅಂತ ಅಂದೆ. ನಾನು ತಗೊಂಡೋಕೋನಿಗೆ ಅಲ್ಲಿ ಸಿಂಬನ್ ಗಿಂಬನ್ ಹತ್ರ ಏನಾದರೂ ಮಾಡ್ಸೋಕ್ಕೆ ಅಂತ ಹೇಳಿ. ಹೋದ್ಸಲ ಚಿನ್ನಿ ಬಂದಾಗ ಕೂಡ ನನ್ನ ಚಿಕ್ಕಪ್ಪನ ಮಗ 2 ಬೆಕ್ಕು ತಂದಿದ್ದಂತೆ. ಅವು ಸಣ್ಣ ಸಣ್ಣ ಇದ್ವಂತೆ, ಕಣ್ಣೇ ಬಿಟ್ಟಿರ್ಲಿಲ್ಲಂತೆ. ಅವು ಎಲ್ಲಿ ಹೋದ್ವು ಅನ್ನೋದೇ ಗೊತ್ತಾಗ್ಲಿಲ್ಲಂತೆ, ನಂಗೊಂದು ಅಮ್ಮಂಗೊಂದು ಅಂತ. ಯಾಕೋ ಬೆಕ್ಕು ನಮ್ಮ ಮನೆಗೆ ಹೋಗೋದ್ರೊಳಗೇನೆ ಹಿಂಗಾಗ್ತಾ ಇದ್ದಾವೆ, ಅದಕ್ಕೆ ನಾನು ಬೇಡ ಮರಯ್ಯ ಅಂತ ಅಂದೆ. ನಮ್ಮನೆಯವರು ಹಾಗೆ ಬಂದು ಒಂದು ಲೋಟ ನೀರು ಕುಡ್ದು ಹಾಗೆ ಹೋದರು. ಅಲ್ಲೇ ಕಾಫಿ ಕುಡ್ದಲ್ಲ, ಕಾಫಿ ಅಷ್ಟೇ ಯಾಕೋ ನಂಗೆ ಅಷ್ಟು ಚೆನ್ನಾಗಿರ್ಲಿಲ್ಲ. ನಮ್ಮಮ್ಮ ನೀನು ಇಷ್ಟು ಬೇಗ ಬರ್ತೀಯ ಅಂತ ನಂಗೆ ಗೊತ್ತೇ ಇರಲಿಲ್ಲ ಅಂತ ಅಂದ್ರು. ಅವ್ರದ್ದು ಏನು ಕೆಲಸ ಆಗಿಲ್ಲ, ಅವರು ಕರೆಂಟು ಮನೆ ಕರೆಂಟ್ ಇಲ್ಲ, ಪಂಪ್ ಲೈನು ಮಾತ್ರ ಇದೆ.
ಅದನ್ನು ಸ್ಟಾರ್ಟ್ ಮಾಡ್ಕೊಂಡು ಮರಕ್ಕೆಲ್ಲ ನೀರು ನೋಡಬೇಕಲ್ವ, ಹಾಗಾಗಿ ನೀರು ನೋಡ್ತಾ ಇದ್ರಂತೆ. ಈಗ ಅವ್ರು ಬಂದು, ಅವರು ನಾನು ಬಂದಾಗ ಒಂದು 2 ಜೋಳದ ರೊಟ್ಟಿ ಮಾಡ್ತಾಯಿದ್ರು ಅಷ್ಟೇ. 2 ಜೋಳದ ರೊಟ್ಟಿ ಬೆಂದಿತ್ತು, ಇನ್ನೂ ಪಲ್ಯನೂ ಆಗಿಲ್ಲ ಅವರದ್ದು. ಟೈಮ್ ಬಂದು 9:10 ಆಗಿದೆ ಅಷ್ಟೇ. ಎಮ್ಮೆ ಕರ್ಕೊಂಬರ್ತೀನಿ ಅಂತ ಹೋದರು. ನಾನು ಬಚ್ಚಲಿಗೆ ಬೆಂಕಿ ಹಾಕಿದೆ ಬಂದವಳೆ. ಕೈ ಕಾಲು ತೊಳೆಯೋಕ್ಕೂ ಇಲ್ಲ, ತಣ್ಣ ನೀರು. ಅವರು ಬಚ್ಚಲಿ ಬೆಂಕಿನೇ ಹಾಕೊಳ್ಳಲ್ಲ, ಹಾಗೆ ತಣ್ಣೀರಲ್ಲೇ ಸ್ನಾನ. ನಮ್ಮ ರೇಣುಕಕ್ಕ ಎಲ್ಲಾದರೂ ಬಂದರೆ ಒಂಚೂರು ಬೆಂಕಿ ಹಾಕಿ ಕೊಡ್ತಾಳೆ. ನಮ್ಮಮ್ಮ ಈಗ ಎದುರುಗಡೆ ಗಿಡ ಮಾಡಿಲ್ಲ, ಅಲ್ಲಿ ಸೈಡಿಗೆ ಮಾಡಿದ್ದಾರೆ ಆ ಗೌರಿ ಗಿಡನ, ಅಲ್ಲಿ ಚೆನ್ನಾಗಾಗಿದ್ದಾವೆ. ಇಲ್ಲಿ ಬಿಸಿಲು ಬರುತ್ತಂತೆ, ಹಾಗಾಗಿ ಇಲ್ಲಿ ಚೆನ್ನಾಗಿ ಆಗ್ತಾಯಿಲ್ಲ ಅಂತ ಆ ಕಡೆ ಸೈಡಿಗೆ ಇಟ್ಟಿದ್ದಾರೆ. ಚೆನ್ನಾಗಾಗಿದ್ದಾವೆ, ತೋರಿಸ್ತೀನಿ ನಿಮಗೆ. ಇದು ಪಾಲಕ್ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಅದೇ ತರಕಾರಿ ಎಲ್ಲ ಕೊಯ್ಕ ಅಂತಿದ್ರು. ಬದನೆಕಾಯಿ ಅಂತೂ ಸುಮಾರು ಬಿಟ್ಟಿದ್ದಾವೆ. ಬದನೆಕಾಯಿ ನಾನೇ ತರೋಣ ಅಂತ ನಮ್ಮನೆಯವರು ಕೊಯ್ಕಂತೀನಿ ಅಂತಿದ್ದೆ ಸಂಜೆ. ನನಗೂ ನೆನಪಾಗಲಿಲ್ಲ, ಇವರಿಗೂ ನೆನಪಾಗಿಲ್ಲ. ಇಲ್ಲಿ ಇಳಿದ ಮೇಲೆ ಅಂತ ಬದನೆಕಾಯಿ ಕೊಯ್ಕ ಬಂದ್ಯಾ ಅಂತ. ಇಲ್ಲಿ ನೋಡಿದ್ರೆ ಇವರೇ ನಂಗೆ ಬದನೆಕಾಯಿ ಕೊಯ್ಕೊಂಡು ಹೋಗು ಅಂತಿದ್ದಾರೆ. ಕೊಯ್ಕೊಂಡು ಹೋಗ್ತೀನಿ, ನಮ್ಮನೆಯವ್ರು ಅವ್ರಿವ್ರಿಗೆ ಯಾರಿಗಾದ್ರೂ ಕೊಡ್ತಾರೆ. ಮತ್ತು ಇಲ್ಲ ಅಮ್ಮ ಸುಮ್ಮನೆ ಗಿಡದಲ್ಲಿ ಹಣ್ಣು ಹಾಕ್ತವೆ, ಯಾರ್ಯಾರು ತಿಂದರು ತಿಂತಾರೆ. ನಮ್ಮ ಅಮ್ಮನ ಗಿಡದಲ್ಲಿ ಅವರೆಕಾಯಿ ಎಷ್ಟು ಬಿಟ್ಟಿದ್ದಾವೆ ಗೊತ್ತಾ? ಇವತ್ತು ಅವರೆಕಾಯ್ದೆ ಪಲ್ಯ ಮಾಡ್ತಿದ್ದಾರೆ, ಚಪ್ರದ ಅವರೆಕಾಯಿ. ನಾನು ಅವತ್ತು ಒಂದಿನ ಚಪ್ರದ ಅವರೆಕಾಯಿ ಕೊಯ್ದಿದ್ದೆ ಸೈ, ಒಂದೊಂದು ಚಪ್ರದ ಅವರೆಕಾಯಿ ಬಿಟ್ಟಿಲ್ಲ. ಇದು ಏನದು ಅಂದರೆ ಅದಕ್ಕೆ ಸ್ವಲ್ಪ ಬೂದಿ ಹಾಕು ಅಂದರು. ನಾನು ಅತ್ಲ ಕಡ್ದು ಬಿಡೋಣ ಅಂತ ಅನ್ಕೊಂಡಿದ್ದೆ, ಇಲ್ಲ ಅಂತೆ ಸೊಕ್ಕಿ ಬೆಳೆದ್ರೆ ಹಾಗೆ ಬಿಡೋದಿಲ್ಲ ಅಂತ, ಆಮೇಲೆ ಮತ್ತೆ ಬಿಡ್ತಾವಂತೆ. ಅದು ನೋಡು ಸ್ವಲ್ಪ ದಿನ ಬಿಟ್ಟು ಆಮೇಲೆ ಬೇಕಾದ್ರೆ ತೆಗಿ ಅಂತ ಅಂದರು. ಅಮ್ಮನ ಗಿಡದಲ್ಲಿ ಬಳ್ಳಿಲಿ ತುಂಬ ಬಿಟ್ಟಿದೆ, ಈಗ ಕೊಯ್ಕೊಂಡು ಹೋಗಬೇಕು. ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಅದ್ರದ್ದು ಪಲ್ಯ ದೋಸೆ ಅಂದರೆ. ನಾನು ಇವತ್ತು ದೋಸೆಗೆ ನೆನೆಸಿ ಬರೋಣ ಅಂತಲೇ ಅಂದ್ಕೊಂಡೋಳು, ಆಮೇಲೆ ಮರ್ತೋಯ್ತು. ಬೆಳಗ್ಗೆ ಗಡಿ ಬಿಡಿಲಿ ಎಲ್ಲ ಕೆಲಸ ಮಾಡಿ ಹೊರಡೋಷ್ಟೊತ್ತಿಗೆ ಸಾಕಾದಂಗೆ ಆಗುತ್ತೆ. ನಾನು ಬೆಳಗ್ಗೆ ಬೇಗ ಏಳಬೇಕು ಅಂತ ಎದ್ದಿದ್ದೆಷ್ಟೊತ್ತಿಗೆ ಗೊತ್ತಾ, 3 ಗಂಟೆಗೆ. ಅಂದರೆ ಎಚ್ಚರ ಆಗಿದ್ದು ನನಗೆ 2:45 3 ಗಂಟೆಗೆ ಎಚ್ಚರ ಆಯಿತು. ಆಮೇಲೆ ನಾನು ನಿದ್ದೆನೇ ಮಾಡಿಲ್ಲ, ಹಾಗೆ ಬೇಗ ಇಳಿದು ಬಂದೆ ಅತ್ಲ ಕೆಲಸನಾದರೂ ಮಾಡ್ಕೊಂಬಿಡೋಣ ಅಂತ ಹೇಳಿ. ಈಗ ಕೆಲಸ ಇಲ್ಲಿ ತವ್ರ ಮನೆಗೆ ಬಂದರೂ ಕೆಲಸ ಮಾಡಿದೆ ಅಂತೂ ಇರೋಕ್ಕಾಗಲ್ಲ, ಪಾತ್ರೆ ತೊಳಿಬೇಕಷ್ಟೇ. ಈಗ ಅಮ್ಮನ ನೆಲ ಮಾತ್ರ ನಾವು ಒರ್ಸಲ್ಲ ಅಂತೀನಿ ನಮ್ಮಮ್ಮ. ನಮ್ಮಮ್ಮ ಎಂತ ಗೊತ್ತಾ, ಚಿನ್ನಿನೂ ಹೊಸಲ ಬಂದಾಗ ನಮ್ಮ ಅಮ್ಮಂದು ಚಿನ್ನಿದು ಅದೇ ಜಗಳ. ಚಿನ್ನಿ ನಂಗೆ ಫೋನ್ ಮಾಡ ಅಂತಿಲ್ಲ, ಅಮ್ಮಮ್ಮ ಬರೀ ಕಸ ಹೊಡಿತಾರೆ, ನೆಲ ಒರೆಸ್ತಿರ್ತಾರಂತ. ಅವ್ರು ಹಾಗೇನೆ ಪದೇ ಪದೇ ಓಡಾಡ್ತಿರ್ತಾರಲ್ಲ, ಅದೊಂಥರ ಗಲೀಜು ಆಗ್ತಾನೇ ಇರುತ್ತೆ. ನಾವು ಒಂದ್ಸಲ ಕಸ ಹೊಡೆದು ನೆಲ ಒರೆಸಿದ್ಮೇಲೆ ಬೇರೆ ಏನು ಕೆಲಸ ಎಲ್ಲ ಮುಗಿಸ್ಕೊಂಡು ಅದನ್ನ ಮಾಡ್ಕೊಂಡ್ಬಿಡ್ತೀನಿ. ಇವ್ರು ಹಂಗಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಒಂದ್ಸಲ ಒರೆಸ್ತಾರಂತೆ, ಆಮೇಲೆ ಮತ್ತೆ ಕಸ ಹೊಡಿಯೋಣರಂತೆ. ಅವಳು ಅದನ್ನೇ ಹೇಳ್ತಾ ಇದ್ಲು. ಈಗ ನಾನು ಅಷ್ಟೇ, ನಾನು ಹೋಸಲ ಬಂದಾಗೂ ಕಸದ ನೆಲ ಒರೆಸಿರ್ಲಿಲ್ಲ, ಈ ಸಲನೂ ನಾನು ನೆಲ ಒರೆಸೋದಿಲ್ಲ. ಪಾತ್ರೆ ಬೇಕಾದ್ರೆ ಹಾಕಮ್ಮ, ಪಾತ್ರೆ ತೊಳ್ಕೊಡ್ತೀನಿ ಅಂತೀನಿ. ರೇಣುಕಕ್ಕ ಬರ್ತಾಳೆ ಎಲ್ಲ ಕೇಳ್ಕೊಬೇಕು. ನಿನ್ನೆ ಬಂದಿರಲಿಲ್ಲ, ಮೊನ್ನೆ ಬಂದಿದ್ಲು ಅಂತ ಹೇಳಿದರು, ಏನೋ ಗೊತ್ತಿಲ್ಲ. ಮಧ್ಯಾಹ್ನ ಅದೇ ಅಡುಗೆ ಏನು ಮಾಡೋಣ ಅಂದರು. ನಮ್ಮನೆಯವ್ರು ಬರ್ತೀನಿ ಅಂದರೆ ಏನಾದ್ರು ಸಾರು ಮಾಡೋಣ, ಇಲ್ಲ ಅಂದರೆ ಮೊಸರು ಇಸ್ರು ಇರುತ್ತಲ್ವ, ಅದಕ್ಕೆ ಒಂಚೂರು ಒಗ್ಗರಣೆ ಗಿಗ್ಗರಣೆ ಏನಾದ್ರು ಹಾಕೊಂಬಣ್ಣನ ಅಂತ.
ಅಂದ್ಕೊಂಡಿದ್ದೀನಿ. ಅದೇ ನೋಡೋಣ. ಈಗ ಅಮ್ಮ ಒಂದಷ್ಟು ಮಾವಿನಕಾಯಿ ಇದ್ದಾವೆ, ಉಪ್ಪಿನಕಾಯಿ ಹಾಕ್ಕೊಡು ಅಂತ ಹೇಳ್ತಾಯಿದ್ರು. ನನ್ನ ಕೈ ರುಚಿ ತಿನ್ಬೇಕಂತ. ಅದಕ್ಕೆ ಉಪ್ಪಿನಕಾಯಿ ಅವ್ರಿಗೆ ಒಂದು ಸ್ವಲ್ಪ ಹೆಚ್ಚೀಗ ಹಾಕಿ ಕೊಡ್ತೀನಿ. ತೆಗ್ದಿಟ್ಟಿಯಾರ ಫ್ರಿಜ್ಜಿಂದ, ಒಂದು 4 ಇದ್ದಾವೆ ಅಷ್ಟೇ. ಅದನ್ನು ಫಸ್ಟ್ ಉಪ್ಪಿನಕಾಯಿ ಹಾಕೇ ಇದು ಮಾಡ್ತೀನಿ. ಕರೆಂಟ್ ಇಲ್ಲ ಇಲ್ಲಿದು, ಮನೆಯದು ಕರೆಂಟ್ ಇಲ್ಲ. ಅಂದರೆ ನಮ್ಮದು UPS ಇದೆ, ಬೆಳಗ್ಗೆಯಿಂದ ಇಲ್ಲ ಅಂತ. ನಾನು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ. ಅಲ್ಲಿ ಅಕ್ಕಿ ಹಿಟ್ಟು ಹಾಗೆ ಅಕ್ಕಿ ರವೆ ಖಾಲಿಯಾಗಿತ್ತು, ಮಾಡ್ಸೋಣ ಅಂತಿದ್ದೆ. ನಮ್ಮ ಅಮ್ಮಂಗೂ ಟೈಮೇ ಆಗಿಲ್ಲ ಅಂತ. ಅದೇ ನೆಕ್ಸ್ಟ್ ಸಲ ಬರ್ತೀನಿ ಒಂದು ಸ್ವಲ್ಪ ದಿನ ಬಿಟ್ಟು, ಆವಾಗ ಅಕ್ಕಿ ತೊಳೆದು ಹಾಕಿ, ಅಮ್ಮಂಗೂ ತೊಳೆಯೋಕ್ಕಾಗಿಲ್ಲ. ಮುಂದಿನ ಸಲ ಬರ್ತಿದ್ದಂಗೆ ಇದನ್ನು ಸಂಡಿಗೆ ಮಾಡೋಣಲ್ಲ ನಮ್ಮ ಸೌತೆಕಾಯಿ ಸಂಡಿಗೆ, ಚಿನ್ನಿಕಾಯಿ, ಸೌತೆಕಾಯಿ ಇಲ್ಲ, ಸೌತೆಕಾಯಿ ಇಲ್ಲಲ್ಲ ಆಯಿತಾ, ಬೂದುಗುಂಬಳ ಐತೆ, ಹಾಗೆ ಚಿನ್ನಿಕಾಯಿ ಹಪ್ಪಳ ಮಾಡಬೇಕು. ಯಾರ್ಯಾರು ಏನೇನೆಲ್ಲ ಮಾಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮಮ್ಮ ಅದೇ ಹಪ್ಪಳ ಹೊಯ್ಯ, ಹಪ್ಪಳ ಮಾಡೋದು ಹೆಂಗೆ ಅಂತಿದ್ರು. ನಾನು ಈ ವರ್ಷ ಭಾಳ ಮಾಡಲ್ಲ, ನಂಗೆ ಸ್ವಲ್ಪ ಸಾಕು. ಅವ್ರಿಗೆ ಜಾಸ್ತಿ ಬೇಕಾ? ನಿಂಗೆ 10 ಗಿದ್ನಕ್ಕಿಂತ ಜಾಸ್ತಿ ಬೇಕಾ? 10 ಗಿದ್ನಕ್ಕಿಂತ ಜಾಸ್ತಿ ಬೇಕಾ ಹಪ್ಪಳ? ಅದೇ 10 ಗಿದ್ನ ನನಗೆ ಈ ವರ್ಷ ಒಂದು 7-8 ಗಿದ್ನ ಸಾಕು, ನಾನು ಹೆಚ್ಚಿಗೆ ಮಾಡಿಸ್ಕೊಳಲ್ಲ. ನಂಗೆ 10 ಗಿದ್ನ ಹೋದ ವರ್ಷ ಅದೇ ನಾನು ಸ್ವಲ್ಪ ಇದು ಹಪ್ಪಳ ಬೇಕಾ ನಿನಗೆ? ಇದ್ದಾವೆ. ಅವರಿಗೆ ನಾನು ಹಪ್ಪಳ ತಿನ್ನಲ್ಲ, ಅವ್ರು ಅನ್ನ ಹಾಕೊಂಡು ಖಾರ ಕಮ್ಮಿ ಹಾಕೊಂಡು ಮಾಡ್ತಾರೆ. ನನ್ನವು ಖಾರ ಎಲ್ಲ ಹೋಗಿದ್ದಾವೆ ಇವಾಗ. ನನ್ನ ಸಹ ಹಪ್ಪಳ ಮಕ್ಕಳು ಯಾರೂ ಇಲ್ಲಲ್ಲ, ಹಾಗಾಗಿ ಹಪ್ಪಳ ನನ್ನ ಸುಮಾರು ಖರ್ಚಾಯ್ತು. ನಮಗೆ ಕೆಲಸದವರಿಗಾಗಿ ತುಂಬ ಬೇಕಾಗುತ್ತೆ, ಹಾಗಾಗಿ ನಾನು ಹಪ್ಪಳ ಮಾಡ್ಕೊಳ್ಳೋದು ಗೊತ್ತಲ್ಲ. ಅಷ್ಟು ಜನರಿಗೆ ಊಟ ಕೊಡ್ತಾ ಹಾಗೆ ಬರೀ ಅನ್ನ ಸಾರು ಕೊಡೋಕ್ಕೂ ಆಗಲ್ಲ, ಹಾಗಾಗಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon. We lay awake in bed. We laugh so loud as the hours pass.
ಹಿಂಗೆ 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 ಅಡ್ಡ ಕಟ್ಸಿ.
We're gonna do it all again. We wanna chase the night, wanna dance to the light, pull the stars from the sky, just two hearts running wild.
ಪುದೀನ ಒಂಚೂರು ಚೆನ್ನಾಗಿ ಮಾಡ್ತೀಯಲ್ಲಮ್ಮ.
Never sleep, never stop.
ಅಮ್ಮನ ಗಿಡ ಒಂದು ಸ್ವಲ್ಪ ತೋರಿಸ್ದೆ ಅಷ್ಟೇ. ಅಂದರೆ ತುಂಬ ಬೇಸಿಗೆ ಅಲ್ವಾ ಈಗ, ಹಾಗಾಗಿ ಗಿಡಗಳಷ್ಟು ಚೆನ್ನಾಗಿರಲ್ಲ. ಮಳೆಗಾಲದಲ್ಲಾದರೆ ತುಂಬ ಚೆನ್ನಾಗಿರುತ್ತೆ. ಅಮ್ಮ ಜೋಳದ ರೊಟ್ಟಿ ಹಾಗೆಯೇ ಚಪ್ರದ ಅವರೆಕಾಯಿ ಪಕ್ಕದ ಮನೆ ಅಕ್ಕ ಕೊಟ್ಟಿದ್ಲಂತೆ, ಅದರಲ್ಲಿ ಪಲ್ಯ ಮಾಡಿದರು. ನಮ್ಮನೆದು ಇದೆ, ಆದರೆ ಅದರಲ್ಲಿ ಬೀಜ ಜಾಸ್ತಿ ಇರುತ್ತೆ. ಆ ಥರದ್ರಲ್ಲಿ ಅಮ್ಮ ಎಣ್ಗಾಯಿ ಪಲ್ಯ ಮಾಡಿದರು, ತುಂಬ ಚೆನ್ನಾಗಾಗಿತ್ತು. ನಾನಲ್ಲಿ ಇಡ್ಲಿ ತಿಂದಿದ್ದೆ ಅಲ್ಲ, ಆದರೂ ಆ ಎಣ್ಗಾಯಿ ಪಲ್ಯದ ಘಮ ನೋಡಿ ನಾನು ಕೂಡ ಒಂದು ಜೋಳದ ರೊಟ್ಟಿನ ತಿಂದೆ. ಅವ್ರು ಹೆಚ್ಚಿಲ್ಲ, ಅವರಿಗೆ ಉದ್ದುದ್ದ ಬಾಯಿಗೆ ಸಿಗಬೇಕಂತೆ, ಹಾಗಾಗಿ ಅವರು ಇದು ಸಣ್ಣ ಸಣ್ಣ ಚಪ್ರದ ಅವರೆಕಾಯಿ ಅದನ್ನೇ ಹಾಗೆ ಮಾಡಿದ್ದಾರೆ ಅವರು. ನಾನಾದರೆ ಸಣ್ಣ ಹೆಚ್ಚಿ ಮಾಡ್ತೀನಿ, ನಾನು ಒಂದಿನ ಮಾಡಬೇಕು. ಹಾಗೆ ಅಮ್ಮನ ಗಿಡದಲ್ಲೆಲ್ಲ ಈಗ ತರಕಾರಿಗಳನ್ನ ಕೂಡ ಕೊಯ್ಕೋಬೇಕು ನಾನು.
ಪಲ್ಯ ಇನ್ನೂ ಮಾಡ್ತಾನೇ ಇದ್ದಾರಾ? ನಾನು ಒಂಚೂರು ಚಿಕ್ಕಪ್ಪನ ಮಾತಾಡ್ಸ್ಕೊಬರೋಣ ಅಂತ ಹೊರಟಿದ್ದೆ. ನನಗೆ ಮೊನ್ನೆ ಹಲ್ಲು ಆಗಿ ಇದಾಗಿತ್ತು. ಹೊಸ ಎಮ್ಮೆ ಕರ ಬಂದಿದೆಯಲ್ಲ, ಓಡ ಓಡ್ತೈತಿ. ಯಾವ ಎಮ್ಮೆ ನೋಡೋಣ, ತೋರಿಸ್ತೀನಿ ನಿಮಗೂ ಅಷ್ಟೇ. ಸೋನೆ, ನಮ್ಮ ಸೋನುಗೆ ಆ ಮನೆಯಿಂದ ಈ ಮನೆ, ಈ ಮನೆಯಿಂದ ಆ ಮನೆ. ಓ ಬುಸ್ ಅಂತ ಐತೆ, ಹಂಗೆ ಹೆದರ್ಸ್ತಾ ಐತಿ. ಇದೆ ಹೊಸ ಎಮ್ಮೆ ಅನಿಸುತ್ತೆ, ನನಗೂ ಗೊತ್ತಿಲ್ಲ. ಕರ ನೋಡಿ ಇದೆ. ಬಾ ಬಾರೆ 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 ನೋಡು ಪಾಪ, ಬಾ ಬಾರೆ ಬಾ ಬಾರೆ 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 ಬಾ.
ಅಮ್ಮ ಮೊನ್ನೆ ಮೊನ್ನೆ ಹೊಸ ಎಮ್ಮೆನ ತೊಗೊಂಡಿದ್ದಾರೆ. ಅದ್ರ ಕರ ಅದು. ಎಮ್ಮೆ ರೇಟೆಲ್ಲ ಕೇಳಿದ್ರೆ ತಲೆ ಕೆಟ್ಟಂಗೆ ಆಗುತ್ತೆ. 40,000 ಅಂತೆ ಎಮ್ಮೆಗೀಗ. 1 ಲೀಟ್ರು ಹಾಲು ಕೊಟ್ಟರೆ 10,000ನೋ ಏನೋ ಹಂಗೆ ಲೀಟ್ರ್ ಮೇಲೆ ಲೆಕ್ಕ ಅಂತೆ ತೊಗೊಂಡಿದ್ದಾರೆ. ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದರು. ಹಾಗೆ ಅಮ್ಮಂದು ತಿಂಡಿ ಕೂಡ ಆಗಿತ್ತು. ನಾನು ಚಿಕ್ಕಪ್ಪನ ಮನೆಗೆ ಹೋಗಿ, ಹಾಗೆ ಕಲ್ಲಂಗಡಿ ಹಣ್ಣು ಮಾರೋರು ಬಂದಿದ್ದರು, ಅವ್ರ ಹತ್ರ 2 ಕಲ್ಲಂಗಡಿ ಹಣ್ಣು ತಗೊಂಡ್ರು ಅಮ್ಮ. ಹಾಗೆ ನಾನು ಕೂಡ ಒಂದು ಜೋಳದ ರೊಟ್ಟಿನ ತಿಂದೆ. ಪಲ್ಯ ಮಾತ್ರ ಸಖತ್ತಾಗಿತ್ತು. ನನಗೆ ತೊಂಡೆಕಾಯಿ ಎಣ್ಗಾಯಿ ಪಲ್ಯನೂ ಅದೇ ಥರ ಮಾಡ್ತಾರೆ. ಬಳ್ಳಿಲಿ ತೊಂಡೆಕಾಯಿ ಕೂಡ ಇದೆ, ಅದನ್ನು ಕೂಡ ಕೊಯ್ಕೊಬೇಕು. ಹಾಗೆ ಬಚ್ಚಲಿಗೆ ಬೆಂಕಿ ಹಾಕಿರಲಿಲ್ಲ ಅವರು, ನಾನು ಬಂದವಳು ಬಚ್ಚಲಿಗೆ ಬೆಂಕಿ ಹಾಕ್ತಾಯಿದ್ದೆ.
ಹೇಳಿದೆ ನಾನು, ಹೇಳಿದೆ ನಮ್ಮಮ್ಮ ಹೊಸ ಎಮ್ಮೆ ಅಂತ ಮತ್ತೆ ಹೇಳಕ್ಕೆ ಹೋಗ್ಬೇಡ, ದೃಷ್ಟಿ ಅದಿತ್ತು ಅಂತೆ. ಹೊಸಲ ಹೆಂಗೆ ಒಂದು ಎಮ್ಮೆ ಇದು ಸ್ನಾನ ಮಾಡಿದೆಲ್ಲ ತೋರಿಸಿದೆಲ್ಲ, ಪಾಪ ಸತ್ತೇ ಹೋಗ್ಬಿಡ್ತಾ ಎಮ್ಮೆ, ಅದಕ್ಕೋ ಏನೋ ಗೊತ್ತಿಲ್ಲ. ಚಿಕ್ಕಪ್ಪನ ಮನೆಗೆ ಹೋಗಿದ್ದೆ ಈಗ. ಹೋಗಿದ್ದೆ ಅಂದರೆ ಆಗಲೇ ಹೋಗಿ ಬಂದೆ ಒಂದ್ಸಲ ಮಾತಾಡ್ಸ್ಕೊಂಡು. ಆಮೇಲೆ ಈಗ ಕಲ್ಲಂಗಡಿ ಹಣ್ಣು ಬಂತು, ಅದನ್ನು ತರಕ್ಕೆ ಅಂತ ಹೋದ್ವಾ. ಹಾಗೆ ಅಲ್ಲಿ ಮತ್ತೆ ಚಿಕ್ಕಪ್ಪನ ಮನೆಗೆ ಹೋಗಿ ನಮ್ಮ ಅಮ್ಮ ನೋಡಿ ಸೀರೆ ಕೊಟ್ಟರೆ ಉಟ್ಕೊಳ್ಳಮ್ಮ ಅಂತ ಹೇಳಿ, ನಂದು ಹಳೆ ಸೀರೆ ಅದು, ಅದನ್ನು ಹರಿದ್ಬಿಟ್ಟು ಗಿಡಕ್ಕೆ ಗಂಟು ಹಾಕೋದು, ಅದು ಇದು ದಾರ ಕಟ್ಟೋ ಥರ ಕಟ್ಟೋದು. ನಮ್ಮ ಅಮ್ಮನ ಬರೀ ಇಂಥದ್ದೇ. ಮತ್ತೊಂದ್ಸಲ ಚಿಕ್ಕಪ್ಪನ ಮನೆಗೆ ಹೋದಲ್ಲ, ತಿಂಡಿ ಆಯ್ತಲ್ಲ, ಅದಕ್ಕೆ ಒಂದ್ಸಲ ಅಡಿಕೆಲೆ ಹಾಕೊ ಬಂದೆ. ಊರಿಗೆ ಬಂದಾಗ ಅಡಿಕೆಲೆ ಹಾಕ್ತಿದ್ರೆ ಸಮಾಧಾನ ಅನ್ಸಲ್ಲ. ಪಾತ್ರೆ ಬಾ ಬಾ ಅಂತ ಕರೀತಾ ಇದ್ದಾವೆ. ನಾನು ಪಾತ್ರೆ ಇನ್ನೂ ತೊಳೆದಿಲ್ಲ, ತರಕಾರಿ ಕೊಯ್ತಾ ಇದ್ದೆ ನಾನು.
ಚಪ್ರದ ಅವರೆಕಾಯಿ ಕೊಯ್ದೆ, ಸುಮಾರಿದೆ ಒಳಗೆ, ಬಳ್ಳಿ ಒಳಗಡೆ ಇದೆ. ನಮ್ಮ ಮನೆಯವ್ರಿಗೆ ಒಂದಿನ ದೋಸೆ ಪಲ್ಯ ಮಾಡಿಕೊಡೋಣ ಅಂತ. ನಮ್ಮಮ್ಮನೂ ಅದು ಯಾರೋ ಕೊಟ್ಟಿದ್ರಲ್ಲ, ಅದ್ರಲ್ಲಿ ಒಂದು ಅರ್ಧ ಇಟ್ಟಿದ್ದಾರೆ, ಸತೀಶಿಗೆ ಪಲ್ಯ ಮಾಡಿಕೊಡು ಅಂತ. ಅವ್ರೊಂದು ಚೂರೇ ಪಲ್ಯ ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ? ಸೇಮ್ ಎಣ್ಗಾಯಿ ಪಲ್ಯ ಮಾಡ್ತಾರಲ್ವ, ಅದೇ ಥರ ಮಾಡಿದ್ರು. ಕೇಳ್ತೀನಿ ಅದೇನು ಮಾಡಿದ್ರು, ಏನಿಲ್ಲ, ನನ್ನ ಎದುರಿಗೆ ಮಾಡಿದ್ರು ಅವರು. ಈರುಳ್ಳಿ ಹುರಿದ್ರು, ಸೇಮ್ ನಾನು ಹೆಂಗೆ ಸಾಂಬಾರಿಗೆ ಹುರ್ಕೊಂತೀನಿ ಹಂಗೆ. ಟೊಮೆಟೊ ಹಾಕಿರಲಿಲ್ಲ, ಕಾಯಿ, ಸಾಂಬಾರು ಪುಡಿ, ಖಾರದ ಪುಡಿ. ಹಾಂ ಹಾಂ ನೋಡಿದೆ, ಹಾಲಿಟ್ಟಿದ್ದಾರೆ ನೋಡು ಅಂದಿದ್ರು, ಉಕ್ಕಿಲ್ಲ, ಸಣ್ಣ ಇದೆ. ಆಮೇಲೆ ಏನು ಕಾಯಿ ತುರಿ ಹಾಕಿದ್ರು, ಅಷ್ಟನ್ನೇ ರುಬ್ಬಿ ಉಪ್ಪು ಹುಳಿ ಬೆಲ್ಲ ಹಾಕಿ ಪಲ್ಯ ಮಾಡಿದ್ರು, ಚೆನ್ನಾಗಾಗಿತ್ತು. ಎಣ್ಗಾಯಿ ಪಲ್ಯದ ಪುಡಿ ಹಾಕಿದ್ರು. ಮತ್ತು ಹಾಲೆಲ್ಲ ಉಕ್ಕಿ ಬೈಸ್ಕೊಳೋ ಪರಿಸ್ಥಿತಿ ಬಂದ ನೋಡ್ಬಿಡ್ತೀನಿ. ಏನೋ ಒಂಥರ ಊರಿಗೆ ಬಂದಾಗ ಅಡಿಕೆಲೆ ಹಾಕ್ದಿದ್ರೆ ಸಮಾಧಾನ ಅಂತ ಅನ್ಸೋದಿಲ್ಲ. ಕರೆಂಟ್ ಇದೆ ಸತ್ಯ. ಉಪ್ಪಿನಕಾಯಿ ಕೂಡ ಹಾಕಿದೆ ನಾನು, ಇಲ್ಲ ಏನೋ ಉಕ್ಕಿಲ್ಲ, ತೋರಿಸ್ತೀನಿ ಉಪ್ಪಿನಕಾಯಿ ಹಾಕಿದ್ದು ನಾನು ನಿಮಗೆ. ಎಲ್ಲಿಟ್ಟರು ಇಲ್ಲ ಐತಿ. ಇದು ಹಿಂಗೆ ಹಾಕಿ ಒಗ್ಗರಣೆ ಹಾಕಿದ್ದೀನಿ, ಅಂದರೆ ಅದೇನೋ ಇದಾಗಿತ್ತು, ಅಂದರೆ ಏನದು ಬಿಸಿ ಇತ್ತು, ಹಾಗಾಗಿ ಹಿಂಗಿಟ್ಟು ಹೋಗಿದ್ದೆ. ಹೊಸ ಉಪ್ಪಿನಕಾಯಿ ರೆಡಿ. ಇದು ಚೂರು ಇದು ಬಿಡಬೇಕು. ನಮ್ಮಮ್ಮನ ಮಿಕ್ಸಿ ಯಾಕೋ ನುರಿಲೇ ಇಲ್ಲ, ಇಲ್ಲಿ ನೋಡಿ ಹಂಗಂಗೆ ಇದೆ. ಮತ್ತು ಅಮ್ಮಂದು ಸಾಸಿವೆ ಕೂಡ ದೊಡ್ಡ ಇತ್ತು, ಹಾಗಾಗಿ ಈ ಥರ ಹಿಂಗೆ ಇದು ಹುರಿಯೋಕ್ಕೆ ಸ್ವಲ್ಪ ಜೀರಿಗೆ, ಮೆಂತೆ, ಆಹಾ ಘಮ ಘಮ ಅಂತಿದೆ. ಬಾಯಲ್ಲಿ ನೀರು ಬಂತು, ಯಾರ್ಯಾರಿಗೆಲ್ಲ ಬಾಯಲ್ಲಿ ನೀರು ಬಂತು. ಆಹಾ ಸಖತ್ತಾಗಿದೆ. ಹುರಿಯೋಕ್ಕೆ ಅಂತ ಹೇಳಿದೆ, ಹಾಂ ಮೆಂತೆ ಜೀರಿಗೆ, ಆಮೇಲೆ ಇದು ಮೆಂತೆ ಜೀರಿಗೆ ಸಾಸಿವೆ ಅಷ್ಟೇ ಹುರಿದು ಇದನ್ನು ಅಚ್ಕಾರದ ಪುಡಿ ಹಾಕಿ ಸ್ವಲ್ಪ ಹಿಂಗೆ ಹಾಕಿ ಪುಡಿ ಮಾಡಿದೆ. 4 ಮೆಣಸಿನ್ಕಾಳು ಹಾಕು ಅಂದ್ರಮ್ಮ, ಮೆಣಸಿನ್ಕಾಳು ಹಾಕಿದೆ. ಆನಂತರ ಜಾಸ್ತಿ ಹಿಂಗೆ ಹಾಕಿ ಈ ಥರ ಒಂದು ಒಗ್ಗರಣೆ ಹಾಕಿದೆ, ಮತ್ತೇನೂ ಇಲ್ಲ. ಇದು ನನ್ನ ಸ್ಟೈಲಲ್ಲಿ ಮಾಡೋವಂಥದ್ದು ಇದು. ನಮ್ಮ ಅಮ್ಮರೆಲ್ಲ ಬೇರೆ ಥರ ಮಾಡ್ತಾರೆ. ಚಪ್ರದ ಅವರೆಕಾಯಿನ ಕೊಯ್ದೆ, ಇಲ್ಲೇ ಪಕ್ಕಕ್ಕೆ ಇದೆ. ಅಮ್ಮನ ಬಳ್ಳಿ ಸಣ್ಣ ಇದೆ, ಆದರೆ ಚಪ್ರದ ಅವರೆಕಾಯಿ ಮಾತ್ರ ಜಾಸ್ತಿ ಬಿಟ್ಟಿತ್ತು. ಅದೇ ನನ್ನ ಬಳ್ಳಿಗೂ ಅಮ್ಮನ ಕೇಳ್ತಾ ಇದ್ದೆ ನಾನು, ಕಡಿದು ಬಿಡ್ಲಾ ಅತ್ಲಾಗೆ ಅಂತ ಇದ್ದೆ. ಬೇಡ, ಅದು ಬಿಡುತ್ತೆ, ಸೊಕ್ಕಿ ಬೆಳೆದ್ರೆ ಹಂಗಾಗುತ್ತೆ ಅಂತ ಹೇಳ್ತಾಯಿದ್ರು. ಪಾತ್ರೆ ಒಂದು ರಾಶಿ ಇತ್ತು. ಹಾಲು ಮೊಸರು ಜಾಸ್ತಿ ಇರುತ್ತಲ್ವ, ಹಾಗಾಗಿ ಪಾತ್ರೆನೂ ಜಾಸ್ತಿ ಇರುತ್ತೆ. ಅದಕ್ಕೆ ನಾನು ಬಂದೊಳೆ ಬಚ್ಚಲಿಗೆ ಬೆಂಕಿ ಹಾಕ್ಕೊಂಡೆ. ಹಾಲು ಮೊಸರು ಎಲ್ಲ ಇದ್ದಾಗ ಬಿಸಿ ನೀರಲ್ಲಿ ಪಾತ್ರೆ ತೊಳೆದ್ರೆ ಈಸಿಯಾಗಿ ತೊಳಿಬಹುದು ಅಂತ. ಹಾಗೆಯೇ ನೋಡಿ ತೊಂಡೆಕಾಯಿ ಕೂಡ ಕೊಯ್ದೆ.
Our hearts beat to the city streets. We began to feel the fire. We rise like tall buildings Chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop.
ನಮ್ಮನೆಯವರು ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರು, ಬರೋದಿಲ್ಲ ಅಂತ ಹೇಳಿದ್ರಲ್ಲ, ಹಾಗಾಗಿ ಅಮ್ಮ ಹಶಾಮ್ರ ಮಾಡಿದರು. ಅಡ್ಡಿಲ್ವಾ ಅಂತ ಅಂದೆ ನಮ್ಮನೆಯವ್ರಿಗೆ, ಪರವಾಗಿಲ್ಲ ಅಂತ ಹೇಳಿದ್ರು. ನಾನು ಇಲ್ಲಿಗೆ ಬಂದಾಗ ಮಜ್ಜಿಗೆ ಸಾರು ಹಶಾಂಬ್ರ ಅದೆರಡು ನಾನು ಮಾಡಿದ್ರೆ ಅದು ಅಷ್ಟು ರುಚಿ ಬರೋಲ್ಲ, ಅದು ಅಮ್ಮನ ಕೈಲೇ ಅದೊಂಥರ ರುಚಿ ಇರುತ್ತೆ. ಹಾಗಾಗಿ ಹಶಾಂಬ್ರನ ಮಾಡಿಸ್ಕೊಂಡಿದ್ದೆ. ಅಷ್ಟೊತ್ತಿಗೆ ನಮ್ಮನೆಯವರು ಕೂಡ ಬಂದರು. ಅಮ್ಮ ಸ್ವಲ್ಪ ಈರುಳ್ಳಿ ಹೆಚ್ಕೊಟ್ಟು ನಾನು ಸ್ನಾನಕ್ಕೆ ಹೋಗ್ತೀನಿ ಅಂತ ಹೋದರು. ನಾನು ಬೋಂಡ ಮಾಡೋಣ ಅಂತ ಕಡಲೆ ಹಿಟ್ಟು ಹಾಕಿ ಕಲಿಸ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಾನೊಂದು ಸ್ವಲ್ಪ ಮಾತ್ರ ಮಾಡೋಣ ಅಮ್ಮ ಅಂತ ಅಂದೆ, ಯಾಕಂದರೆ ಇವತ್ತು ಯಾರೂ ಇರಲಿಲ್ಲ, ರೇಣುಕಕ್ಕ ಆಗಲಿ ಯಾರೂ ಇರಲಿಲ್ಲ. ಹಾಗಾಗಿ ನಾನು ಸಣ್ಣ ಬಾಣಲಿನೇ ಇಟ್ಟು ಅದರಲ್ಲೇ ಮಾಡ್ತಾಯಿದ್ದೀನಿ. ಪಕೋಡ ತುಂಬ ಚೆನ್ನಾಗಾಗಿತ್ತು, ತುಂಬ ಗರಿ ಗರಿಯಾಗಿ ಬಂದಿತ್ತು. ಒಂದೇನೆಂದರೆ ಕಡಲೆ ಹಿಟ್ಟು ಚೆನ್ನಾಗಿರಬೇಕು, ಕಡಲೆ ಹಿಟ್ಟು ಚೆನ್ನಾಗಿತ್ತು. ಅಮ್ಮನ ಹತ್ರ ನಾನು ಉದ್ದುದ್ದ ಹೆಚ್ಕೊಡಮ್ಮ ಅಂತ ಹೇಳಿದ್ದೆ ಈರುಳ್ಳಿನ. ಅಮ್ಮ ಉದ್ದುದ್ದ ಈರುಳ್ಳಿ ಮತ್ತು ಹಸಿಮೆಣಸನ್ನ ಹಾಕಿದ್ರು. ನೀವು ಹಸಿಮೆಣಸು ತಿಂದಿರೋರು ಅಚ್ಕಾರದ ಪುಡಿ ಕೂಡ ಹಾಕ್ಬೋದು. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕೈಯ ಗಿವುಚಿದೆ ನಾನು. ಆವಾಗ ಅದು ಈರುಳ್ಳಿ ನೀರಿನ ಅಂಶ ಬಿಡುತ್ತೆ. ಆವಾಗ ನೀವು ಕಡಲೆ ಹಿಟ್ಟು ಹಾಕಿ ಒಣ ಒಣ ಕಲಿಸ್ಬೇಕು. ತುಂಬ ನೀರು ಹಾಕಿ ಕಲಸಿದ್ರೆ ಚೆನ್ನಾಗಾಗಲ್ಲ. ಒಣ ಒಣ ಕಲಸಿದ್ರೆ ಅಂದರೆ ಈರುಳ್ಳಿ ಈರುಳ್ಳಿ ಕಾಣ್ತಾ ಇರಬೇಕು, ಆವಾಗ ಚೆನ್ನಾಗಿರುತ್ತೆ. ನೋಡಿ, ನಾನು ಒಂಚೂರು ನೀರು ಹಾಕಿಲ್ಲ, ಆ ಈರುಳ್ಳಿ ನೀರಲ್ಲೇ ನಾನು ಕೈ ಆಡಿದ್ದೀನಿ. ತುಂಬ ಹಿಟ್ಟು ಹಾಕಬಾರ್ದು. ನನಗೆ ಈ ಥರ ಇಷ್ಟ ಆಗುತ್ತೆ. ನಾನು ಯಾವಾಗಲೂ ನಮ್ಮನೆಯವ್ರಿಗೆ ಹೋಟೆಲಲ್ಲಿ ಪಕೋಡ ತನ್ನಿ ಅಂತೀನಿ, ನನಗಿದು ಇಷ್ಟ ಆಗುತ್ತೆ. ನೀವು ಬೇಕಿದ್ದರೆ ಸ್ವಲ್ಪ ಅಜ್ವೈನ ಹಾಕ್ಬೋದು. ಹಾಗೆಯೇ ಚೂರು ಕೊತ್ತಂಬರಿ ಇರುತ್ತೆ ಗೊತ್ತಾ, ಅದನ್ನು ಕೈಯಲ್ಲಿ ಹಿಂಗೆ ಹಿಸ್ಕಿ ಹಾಕಿದ್ರು ಅದು ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಗೆ ಕರಿಬೇವು ಹಾಕ್ಬೋದು. ನಾವು ಏನೂ ಹಾಕಿಲ್ಲ ಇವತ್ತು, ಆದ್ರೂ ಚೆನ್ನಾಗಾಗಿದೆ. ಯಾಕಂದರೆ ಇದೊಂಥರ ದಿಢೀರ್ ಅಂತ ಮಾಡಿದ್ವಿ, ನಮ್ಮನೆಯವ್ರು ಬರ್ತಾರೆ ಅಂದಮೇಲೆ ನಾವು ಈ ರೆಸಿಪಿನ ಮಾಡಿದ್ದು. ಹಾಗಾಗಿ ನಮ್ಮನೆಯವ್ರ ಫೇವ್ರೇಟ್ ಇದು, ನಮ್ಮಮ್ಮ ಮಾಡಿದ್ದು ಇಷ್ಟ ಆಗುತ್ತೆ. ಆದರೆ ಇವತ್ತು ನಾನೇ ಮಾಡಿದೆ, ಯಾಕಂದರೆ ಅಮ್ಮನ ಪಾಪ ಏನೂ ಕೆಲಸ ಆಗಿರಲಿಲ್ಲ. ಹಾಗಾಗಿ ಅವರು ನೀನು ಸ್ನಾನಕ್ಕೆ ಹೋಗಮ್ಮ, ನೀನು ಸ್ನಾನ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ನಾನೇ ಮಾಡ್ತೀನಿ ಅಂತ ನಾನೇ ಮಾಡಿದೆ. ಹಾಗೆಯೇ ಅಮ್ಮ ಒಂದು ಸ್ಪೆಷಲ್ ಅಡುಗೆ ಮಾಡಿದರು. ಏನಪ್ಪ ಅಂದರೆ ಹೋಳಿಗೆ. ಅವರು ಮೊನ್ನೆ ಮೊನ್ನೆ ಅವ್ರ ಮನೆ ದೇವ್ರ ಹಬ್ಬ ಆಗಿತ್ತು, ಆವಾಗ ಮಾಡಿರೋ ಹೂರಣನ ಅವರು ಫ್ರೀಝರಲ್ಲಿ ಇಟ್ಟಿದ್ರಂತೆ. ನಾನು ಯಾವಾಗಲೂ ಹೂರಣನ ಫ್ರೀಝರಲ್ಲಿ ಇಟ್ಕೊತೀನಿ, ಅವರು ಇಟ್ಟಿದ್ರಂತೆ. ಹಾಗೆ ನಾವು ಬಂದಿದ್ವಲ್ಲ, ಅದಕ್ಕೆ ಹೋಳಿಗೆ ಮಾಡ್ತೀನಿ ಅಂತ ಹೇಳಿ ಹೋಳಿಗೆನ ಮಾಡಿದ್ರು.
Our hearts beat to the city streets. We began to feel the fire. We rise Like tall buildings as the chemicals they take us higher. The night's young and it's just begun as she puts her hand in mine.
ನಮ್ಮ ಮನೆಯವ್ರು ಬಂದಿದ್ದಕ್ಕೆ ಸುಮಾರೆಲ್ಲ ಸ್ಪೆಷಲ್ ಆಯಿತು. ಯಾಕಂದರೆ ಮೊಸರುಗಾಯಿ ಅಂದರು ಅವ್ರಿಗೆ ಇಷ್ಟ, ಹಾಗಾಗಿ ಮೊಸರುಗಾಯಿ ಮಾಡಿದರು. ಹಾಗೆ ಅದು ಹೋಳಿಗೆಗೆ ತುಪ್ಪ, ಅನ್ನ, ಮೊಸರು, ನಿಂಬೆಹಣ್ಣಿನ ಉಪ್ಪಿನಕಾಯಿ, ಹಾಗೆ ಹಶಾಮ್ರ ಮಾತ್ರ ಸಖತ್ತಾಗಿತ್ತು. ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು. ಹಾಗೆಯೇ ಇದು ಪಲ್ಯ ತುಂಬ ಚೆನ್ನಾಗಾಗಿತ್ತು. ಹಾಗಾಗಿ ನಾನು ಇನ್ನೊಂದು ಜೋಳದ ರೊಟ್ಟಿ ತಿಂದು ಅನ್ನ ಊಟ ಮಾಡಿದೆ. ಹಾಗೆ ಪಕೋಡ, ಹಾಗೆ ನಾನು ಮಜ್ಜಿಗೆನ ಹದ ಮಾಡಿದ್ದೆ. ಇವತ್ತು ಇದೇ ಮೃಷ್ಟಾನ್ನ ಭೋಜನ ನಮ್ಮದು. ನಮ್ಮನೆಯವ್ರಿಗೆ ಏನಂದರೆ ಹೋಳಿಗೆಗೆ ಹಾಲು ಹಾಕ್ಕೊಂಡು ತಿಂತಾರೆ, ಆದರೆ ಅದು ಸ್ವಲ್ಪ ಚಪ್ಪೆ ಅಂತ ಅನಿಸುತ್ತೆ. ನಾನು ಕೂಡ ಹಾಗೆ ತಿಂದೆ. ಆಮೇಲೆ ಬಿಸಿ ಬಿಸಿ ಹೋಳಿಗೆ ಹಾಗೆ ಹಾಲು ಹಾಕ್ಕೊಂಡು ತಿಂದೆ. ಹಾಗೆಯೇ ಈಗ ನಾನು ಊರಿಗೆ ಹೊರಡ್ತಾ ಇದ್ದೀವಿ. ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡ್ವಿ, ಹಾಗೆ ಊರಿಗೆ ಹೋಗೋಣ ಅಂತ ಹೇಳೋಕ್ಕೆ ಶುರು ಮಾಡಿದ್ರು ನಮ್ಮ ಮನೆಯವರು. ಈಗ ಊರಿಗೆ ಹೊರಡೋ ಸಮಯ ಬಂದೇ ಹೋಯಿತು. ಶೀಘ್ರದಲ್ಲೇ ಮತ್ತೆ ಬರ್ತೀನಿ. ಹಾಗೆ ಮತ್ತೆ ಊರಿನ ವಿಡಿಯೋಗಳು ನಿಮಗೆ ಬರುತ್ತೆ. ಇವತ್ತು ಹಾಗೆ ಅವರು ಸಾಗರ ಬರ್ತಾ ಇದ್ರಲ್ವ, ಹಾಗಾಗಿ ದಿಢೀರಂತ ಬಂದಂಗಾಯಿತು. ಇಲ್ಲಾಂದರೆ ನಾನೇನು ಬರ್ತಿರಲಿಲ್ಲ. ಅವ್ರು ಕರೆದ್ರು ಬಾ ಅಂತ, ಹಾಗಾಗಿ ಮತ್ತು ಕರೆದ ಮೇಲೆ ಮನಸ್ಸು ನಿಲ್ಲೋದೇ ಇಲ್ಲಲ್ಲ, ಮನೇಲಿ ಒಬ್ಬಳೇ ಇದ್ದಾಗ ಬೇಜಾರು ಬೇರೆ ಆಗುತ್ತೆ. ಹಾಗಾಗಿ ಹಾಗೆಯೇ ಇವತ್ತಿನ ವೀಡಿಯೋನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.